ಕೇಂದ್ರ ಸರ್ಕಾರದ ಪ್ರೋತ್ಸಾಹಧನ ಸೇರಿಸಿ ಒಟ್ಟು ಹತ್ತು ಸಾವಿರ ವೇತನ ನೀಡಬೇಕು, ಬಿಸಿ ಊಟ ಕಾರ್ಯಕರ್ತರಂತೆ ಒಂದು ಸಾವಿರ ರೂಪಾಯಿ ಹೆಚ್ಚಳ ಮಾಡಬೇಕು ಎಂಬ ಪ್ರಮುಖ ಬೇಡಿಕೆಗಳೊಂದಿಗೆ ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತರ ಸಂಘದ ನೇತೃತ್ವದಲ್ಲಿ ನಗರದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ನವನಗರದ ಜಿಲ್ಲಾಡಳಿತ ಭವನ ಎದುರು ಆಶಾ ಕಾರ್ಯಕರ್ತರು ಧರಣಿ ನಡೆಸಿ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಕಾರ್ಯಕರ್ತೆಯರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಈ ಹಿಂದೆ ನೀಡಿದ್ದ ಭರವಸೆಗಳನ್ನು ತಕ್ಷಣವೇ ಜಾರಿಗೊಳಿಸಬೇಕೆಂದು ಒತ್ತಾಯಿಸಿದರು. ಸರ್ಕಾರವು ನಮ್ಮ ತೊಂದರೆಗಳನ್ನು ಬಗೆಹರಿಸಲು ಸ್ಪಷ್ಟ ಯೋಜನೆ ಹಾಕಿಕೊಳ್ಳಬೇಕು. ನಾವು ಆರೋಗ್ಯ ಇಲಾಖೆಯ ಬೆನ್ನೆಲುಬು ಆಗಿದ್ದರೂ ವೇತನ ಪರಿಗಣನೆ ಸಮರ್ಪಕವಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಪ್ರತಿಭಟನಾಕಾರರು ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮನವಿ ಪತ್ರ ಸಲ್ಲಿಸಿದರು. ಬೇಡಿಕೆಗಳಿಗೆ ತ್ವರಿತ ಪರಿಹಾರ ನೀಡದೇ ಇದ್ದಲ್ಲಿ ಇನ್ನಷ್ಟು ಉಗ್ರ ಸ್ವರೂಪದ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು. ಜಿಲ್ಲೆಯ ವಿವಿಧ ಪ್ರದೇಶಗಳಿಂದ ಆಗಮಿಸಿದ ಆಶಾ ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ತಮ್ಮ ಮನವಿಯನ್ನು ಇವತ್ತೇ ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳವರಿಗೆ ಗಮನಕ್ಕೆ ತಗೊಂಬರ್ಲಿಕ್ಕೆ ಒಂದು ಪ್ರಾರಂಭ ಮಾಡ್ತೀನಿ. ಧನ್ಯವಾದಗಳು.
ಮಂಜುಳಾ ಅಂತ ನಾವು ರಬಕವಿ ಬನಹಟ್ಟಿ ತಾಲೂಕದ ಯೂನಿಯನ್ ಅಧ್ಯಕ್ಷರು ಮಾತಾಡ್ತಾ ಇರೋದು. ನಾವು ಈಗ ಸುಮಾರು ದಿನಗಳಿಂದ ನಾವು ಈ ಒಂದು ಸ್ಟ್ರೈಕ್ ಹಮ್ಮಿಕೊಂಡು ನಾವು ಬೀದಿಗಿಳಿದೀವಿ. ಆಶಾ ಕಾರ್ಯಕರ್ತರೆಲ್ಲ ಮಕ್ಕಳನ್ನ ತಗೊಂಡು ನಾವು ಗಂಡ ಮಕ್ಕಳ ಕಬರ್ ಇಲ್ಲ ಈ ರೋಡಿಗೆ ಬಿದ್ರು ಸರ್ಕಾರ ನಮ್ ಕಡೆ ಯಾಕ ಕಣ್ ತೆಗೆದ್ ನೋಡ್ತಾ ಇಲ್ಲ ಅನ್ನೋದು ಒಂದು ನಮಗ ಆ, ವೇದನೆ ಆಗ್ತಾ ಇದೆ. ಯಾಕಂದ್ರ ನಾವ್ ಕೇಳ್ತಾ ಇರೋದು ಬರೇ ಒಂದ್ ಹತ್ತು ಸಾವಿರ ಮಾತ್ರ. ಆ ಜನವರಿ ಏಳನೇ ತಾರೀಕ ನನಗ ನಮಗ್ ಸರ್ಕಾರ ಬಂದ ಹತ್ ಸಾವಿರ ರೂಪಾಯಿ ಕೊಡ್ತೀವಿ, ಆ, ಆಮೇಲೆ ನೀವು ಈ ಸ್ಟ್ರೈಕ್ ಅನ್ನು ವಾಪಸ್ ತಗೋ ಅಂದಾಗ ನಾವ್ ಎಲ್ರು ಫ್ರೀಡಂ ಪಾರ್ಕ್ ಇಂದ ಎದ್ ಬಂದಿವಿ. ಏಪ್ರಿಲ್ ಒಂದ್ ತಾರೀಕ ಹತ್ ಸಾವಿರ ರೂಪಾಯಿ ಕೊಡ್ತೀವತ್ತ ಅಂದದ ಸರ್ಕಾರ ಇಲ್ಲಿವರೆಗೆ ಜುಲೈ ಮುಗಿದ್ರು ನಮ್ಗ ಒಂದು ಬಿಡಿ ಕಾಸು ನಮ್ಗ ಬರ್ತಾ ಇಲ್ಲ. ಆದ್ರೆ ಇನ್ನೂ ಒಂದು ವಿಷಯ ಏನಂದ್ರೆ ಆಶಾ ಕಾರ್ಯಕರ್ತರಿಗೆ ಭದ್ರತೆ ಅನ್ನೋದೇ ಇಲ್ಲ. ಆ ಸರ್ಕಾರ ಭದ್ರತೆಯನ್ನು ಕೊಡ್ಬೇಕು. ಮತ್ತು ನಮ್ಮ ಆಶಾ ಕಾರ್ಯಕರ್ತರು ಅರವತ್ತು ವರ್ಷದ ಮೇಲ್ಪಟ್ಟ ಇದ್ದವ್ರನ್ನ ತೆಗೀರಿ ಅಂತ ಏಪ್ರಿಲ್ ಮೂವತ್ತೊಂದನೇ ತಾರೀಕ ಒಂದ ಜಾರಿಗೊಳಿಸಿರು. ಆಶಾ ಕಾರ್ಯಕರ್ತರ ಮನಿಗ್ ಹೋದ್ಮೇಲೆ ಅವ್ರನ್ನ ಯಾರ್ ಜಪಾನ್ ಮಾಡ್ತಾರೆ, ಅವ್ರನ್ನ ಯಾರ್ ನೋಡ್ಕೋತಾರ ಅನ್ನೋದ ಸರ್ಕಾರ ಏನಾದ್ರು ಒಂದ ಯೋಚನೆ ಮಾಡ್ಬೇಕಾಗಿತ್ತು. ಯಾಕಂದ್ರ ಅವ್ರಿಗೆ ಒಂದು ಸಹಾಯಧನ ಅಂತ ಕೊಟ್ಟು ಕಳಿಸ್ಬೇಕಂತ ನಾ ಈ ಮೂಲಕ ಕೇಳ್ತೀನಿ. ಯಾಕಂದ್ರ ಸಾಕಷ್ಟ ಇಲ್ಲಿ ಆಶಾ ಕಾರ್ಯಕರ್ತರು ವಿಧವೆಯರು ಇದ್ದಾರೆ, ಮತ್ತ ಎಲ್ಲಾರು ಬಹಳ ಒಂದ ಕಡು ಬಡವ್ರ ಅದಾರಿ. ಇಲ್ಲಿ ಇದ್- ಇರುವಂತ ಆಶಾಗಳೆಲ್ಲ ಕಡು ಬಡವ್ರ ಅದಾರಿ. ಅದಕ್ಕೋಸ್ಕರ ಆಶಾ ಕಾರ್ಯಕರ್ತರ ಕಡೆ ಗಮನ ಇಟ್ಟು ಒಂದು ಸರ್ಕಾರ ತಳಮಟ್ಟಿಗೆ ನಾವ್ ಏನ್ ಕೆಲಸ ಮಾಡಕತ್ತೀವಿ, ಪ್ರತಿ ಒಂದು ಮಾಹಿತಿ ಹೋಗುದ ಆಶಾ ಕಾರ್ಯಕರ್ತರಿಂದ ಹೋಗ್ತಾ ಇದೆ. ಯಾಕಂದ್ರ ಒಂದು ಸತ್ರನು ಆಶಾನೇ ಮಾಹಿತಿ ಕೊಡ್ಬೇಕು, ಹುಟ್ಟಿದ್ರು ಆಶಾನೇ ಮಾಹಿತಿ ಕೊಡ್ಬೇಕು, ಒಬ್ಬರಿಗೆ ಬಿ ಪಿ ಶುಗರ್ ಬಂದ್ರು ಆಶಾನೇ ಮಾಹಿತಿ ಕೊಡ್ಬೇಕು, ಯಾರೇ ಒಂದ್ ಏ- ಏನೇ ಸಮಸ್ಯೆ ಆದ್ರೂ ಆಶಾನೇ ಮಾಹಿತಿ ಕೊಡ್ಬೇಕು. ಆಶಾಗ ಯಾವ್ದೇ ಒಂದು ಸಮಸ್ಯೆ ಆದ್ರೂ ಸರ್ಕಾರ ನೋಡ್ತಾ ಇಲ್ಲ. ಯಾಕಂದ್ರೆ ಎಷ್ಟೋ ಆಶಾಗಳ ಆ, ಗರ್ಭ ಪ- ಪ- ಸಮಸ್ಯೆಯಿಂದ ನರಳಾಕತ್ತಾರಿ, ಆಮೇಲೆ ಕ್ಯಾನ್ಸರ್ ದಿಂದ ನರಳಾಕತ್ತಾರ. ಅಂತ ಆಶಾಗಳಿಗೆ ಯಾವ್ದೇ ಸರ್ಕಾರ ಒಂದು ಸಹಾಯಧನ ಕೊಡ್ತಾ ಇಲ್ಲ. ನಮಗ್ ದಯವಿಟ್ಟು ಏನು ಬೇಡಿಕೆ ಇಟ್ಟಿವಿ ಹತ್ತು ಸಾವಿರ ರೂಪಾಯಿ, ಅದನ್ನ ಜಾರಿಗೊಳಿಸ್ಬೇಕಂತ ಈ ಮೂಲಕ.
ವಿಧಾನ ಪರಿಷತ್ತಿನ ಸದಸ್ಯರಾದ ಪಿ ಎಚ್ ಪೂಜಾರ್ ಅವರಿಗೆ ಎಪ್ಪತ್ತೊಂದನೇ ಹುಟ್ಟುಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಘನಶ್ಯಾಮ್ ಭಾಂಡಗೆ, ಕೆಂಗುಲಾಬಿ ಹಾಗೂ ಇಂಗಳೆ ಮಾರ್ಗದ ಕನ್ನಡ ಚಲನಚಿತ್ರದ ನಿರ್ಮಾಪಕರು, ಬಾಗಲಕೋಟೆ. ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಕೂಡಲ ಸಂಗಮದಲ್ಲಿರುವಂತಹ ಪಂಚಮಸಾಲಿ ಪೀಠದ ಮುಖ್ಯ ದ್ವಾರಕ್ಕೆ ಬೀಗ ಹಾಕಿರುವ ಹಿನ್ನೆಲೆ ಇದು ರಾಜ್ಯಾದ್ಯಂತ ತೀವ್ರ ಚರ್ಚೆಗೆ ಗ್ರಾಸವಾಗಿದೆ. ಇತ್ತೀಚೆಗೆ ಅಷ್ಟೇ ಪಂಚಮಸಾಲಿ ಪೀಠಾಧ್ಯಕ್ಷರ ಬದಲಾವಣೆ ಸಂಬಂಧಿಸಿದಂತೆ ಕೆಲವು ಹೇಳಿಕೆಗಳು ಮತ್ತು ತಳಮಟ್ಟದ ಚರ್ಚೆಗಳು ನಡೆದಿದ್ದು, ಆ ಹಿನ್ನೆಲೆಯಲ್ಲಿ ಮುಂದುವರೆದ ಭಾಗವಾಗಿ ಈ ಘಟನೆ ನಡೆದಿದೆ. ಇದರಿಂದ ಪಂಚಮಸಾಲಿ ಪೀಠದ ಶ್ರೀಗಳು ಹಾಗೂ ಶಾಸಕ ವಿಜಯಾನಂದ ಕಾಶಪ್ಪನವರ್ ಅವರ ಮುಸುಕಿನ ಗುದ್ದಾಟ ಮುಂದುವರೆದಿದೆ. ಪೀಠಕ್ಕೆ ಬೀಗ ಹಾಕಿರುವ ಹಿನ್ನೆಲೆಯಲ್ಲಿ ಪ್ರಸ್ತುತ ಪೀಠದ ಸುತ್ತಮುತ್ತಲೂ ಸ್ಥಳೀಯ ಪೊಲೀಸರು ಮುನ್ನೆಚ್ಚರಿಕೆ ಕ್ರಮವಾಗಿ ವ್ಯಾಪಕ ಬಂದೋಬಸ್ತ್ ಒದಗಿಸುತ್ತಿದ್ದಾರೆ. ಇದು ಅಲ್ಲದೆ ಶಾಸಕ ವಿಜಯಾನಂದ ಕಾಶಪ್ಪನವರ್ ಸಿಸಿಟಿವಿ ಅಳವಡಿಸುವ ಮೂಲಕ ಇಲ್ಲಿ ಯಾರು ಆಗಮಿಸುತ್ತಾರೆ ಅವರ ಮೇಲೆ ಕ್ರಮ ಜರುಗಿಸುವುದಾಗಿ ಹೇಳಿದ್ದಾರೆ. ಪಂಚಮಸಾಲಿ ಸಂಘದ ರಾಷ್ಟ್ರೀಯ ಅಧ್ಯಕ್ಷರು ಆಗಿರುವ ಶಾಸಕ ವಿಜಯಾನಂದ ಕಾಶಪ್ಪನವರು ಕೆಲವು ಸಭೆಗಳಲ್ಲಿ ಅವಶ್ಯಕತೆ ಇದ್ದರೆ ಪೀಠಾಧ್ಯಕ್ಷರನ್ನು ಬದಲಾಯಿಸುವ ಚಿಂತನೆ ನಡೆಸುತ್ತೇವೆ ಎಂದು ಹೇಳಿದ್ದರು. ಆವಾಗಿನಿಂದ ಪೀಠದಲ್ಲಿ ಬೆಳವಣಿಗೆಗಳು ನಡೆಯುತ್ತಲೇ ಇವೆ. ಗದಗ ಜಿಲ್ಲೆಯ ಮಲಪ್ರಭಾ ನದಿ ತೀರದಲ್ಲಿ ಹೊಸ ಪಂಚಮಸಾಲಿ ಪೀಠದ ನಿರ್ಮಾಣ ಕುರಿತು ಪಂಚಮಸಾಲಿ ಸಮುದಾಯದ ಮುಖಂಡರಿಂದ ಕೇಳಿ ಬರುತ್ತಲೇ ಇದೆ. ಈ ಬಗ್ಗೆ ಬಸವ ಜಯ ಮೃತ್ಯುಂಜಯ ಸ್ವಾಮೀಜಿ ಪ್ರತಿಕ್ರಿಯೆ ನೀಡಿದ್ದು, ಎಲ್ಲ ಭಕ್ತರು ಕೂಡಲ ಸಂಗಮಕ್ಕೆ ಹೋಗಿ ಬೀಗ ಹಾಕಿದವರ ಮನವೊಲಿಸಿದರೆ ನಾನು ಪೀಠದೊಳಗೆ ಹೋಗುತ್ತೇನೆ, ಇಲ್ಲ ಭಕ್ತರ ಮನೆಯಲ್ಲಿ ಇರಿ ಎಂದರೆ ಅದಕ್ಕೂ ನಾನು ಸಿದ್ಧ. ನಿಮ್ಮ ತೀರ್ಮಾನಕ್ಕೆ ನಾನು ಬದ್ಧ. ರಾಜ್ಯ ಮಟ್ಟದ ಸಭೆ ಕರೆದು ಚರ್ಚಿಸಿ ತೀರ್ಮಾನ ತೆಗೆದುಕೊಳ್ಳುವೆ. ಇಲ್ಲ ನೀವೆಲ್ಲ ಸೇರಿ ಸುಖಾಂತ್ಯವಾಗಿ ಬಗೆಹರಿಸೋಣಂದರೆ ಅದಕ್ಕೂ ನಾನು ಸಿದ್ಧ ಎಂದು ಅವರು ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿ ಹೇಳಿದ್ದಾರೆ.
ಒಂದ್ ಎರಡು ಎಕರೆ ಬೇರೆ ತಗೊಂಡ್ರೆ, ಹೌದಲ್ರಿ? ಆದ ಟ್ರಸ್ಟಿಗೆ ಹೆಸರಿಗೆ ಆಗ್ಲಿಲ್ಲ, ಹೌದಲ್ರಿ? ಈಗ ಬಿಟ್ಟು ಕೊಟ್ರು. ನೋಡಿದವ್ರು ಯಾರು ತಪ್ಪು ಮಾಡೋದಿಲ್ಲ ಅಂತಲ್ಲ, ನಾವು ತಪ್ಪು ಮಾಡ್ತೀವಿ. ನಾನು ಒಬ್ಬ ಲೀಡರ್, ಒಂದು ಪಾರ್ಟಿ ಅಧ್ಯಕ್ಷನೂ ಇದ್ದಿ, ಒಂದು ಪಕ್ಷದ ಅಧಿಕಾರದಾಗೂ ಇದ್ದು. Malikpur A P M C ನಮ್ಮ ರಾಜ್ಯದಾಗ ಒನ್ ನಂಬರ್ ಇತ್ತು. ನಮ್ಮಲ್ಲಿ ಹತ್ತು ಜನ ರೆಡ್ಡಿ ಮೆಂಬರ್ ಇದ್ರು, ಚುನಾಯಿತ ಪ್ರತಿನಿಧಿಗಳು, ನನಗಿಂತ ಸೀನಿಯರ್ ಇದ್ರು. ಎಟ್ರಿ?
ಈಗ ಎಲ್ಲಾ ತಾಲೂಕಿಂದ ಬಂದಿರಿ, ನಮ್ಮ ತಾಲೂಕಿನಾಗ ಅವ್ರು ಹಿರಿಯರು ಬಂದಾರ. ಇದೇ ಈಗ ನೋಡ್ರಿ, ತಲೆಗೊಬ್ಬರು.
ಬಂದಂಥವ್ರು ಅವರಾಗೆ ಬೀಗ ಇಸ್ಕೊಂಡು ಬೀಗ ಮಠದಲ್ಲಿದ್ದಾರೆ ಹೊರತು ಯಾರು ಏನು ಬೀಗ ಹಾಕಿದ್ದೆ ಮೊದಲನೇ ತಪ್ಪು. ಬೀಗ ಹಾಕಬಾರ್ದು, ದೇವಸ್ಥಾನಗಳಿಗೆ ಬೀಗವನ್ನ ಅವ್ರ ಇಸ್ಕೊಂಡು ಬೀಗ ತೆಗೆದು ಇದರ ಮೇಲೆ ಎಫ್ ಐ ಆರ್ ಹಾಕೋದು ಮಾಡಬಾರ್ದು. ಯಾರೂ ದ್ವೇಷಗಳಲ್ಲ, ಯಾವ ಕಾರಣಕ್ಕೂ ಪೊಲೀಸ್ ಮೆಟ್ಟಿಲು ಎಲ್ಲೂ ಹೋಗ್ಬಾರ್ದು. ಅದಕ್ಕೆ ಆದ್ರೆ ನೋವು ಮಾತ್ರ ನಮ್ಗೆ ಐತೆ, ನೋವು ಭಾಳ ನೋವು ಐತೆ. ಬೀಗ ಹಾಕಿದ್ದು ಮತ್ತು ಎಫ್ ಐ ಆರ್ ಹಾಕಿದ್ದು ಭಕ್ತರು ನೋವಾಗೈತೆ. ಭಕ್ತರಿಗೆ ಎಫ್ ಐ ಆರ್ ಆದಾಗ ನಾನು ಹೋರಾಟ ಮಾಡ್ತೀನಿ, ಪರಂತು ನನ್ನ ಕಾರಣಕ್ಕೆ ಭಕ್ತರಿಗೆ ಎಫ್ ಐ ಆರ್ ಆಗುತ್ತೆ ಆದಷ್ಟು ಅಂತ ಆಗಬಾರ್ದು. ಅದನ್ನು ಸರಿಪಡಿಸೋ ಪ್ರಯತ್ನ ಸಂಬಂಧಪಟ್ಟ ಮಾಡಬೇಕು. ಜವಾಬ್ದಾರಿಯನ್ನ ನಮ್ಮ ಸಚಿವರಾಗಿರ್ತಕ್ಕಂಥ ಮಾಜಿ ಸಚಿವರು ವಿನಯ್ ಕುಲಕರ್ಣಿ ಒಂದು ಸ್ವಲ್ಪ ಕಾನೂನಿನ ಅಡೆತಡೆಗಳಾದ ಈ ಒಂದು ಸಂಧಾನ ಮಾಡೋ ಪ್ರಯತ್ನ ಮಾಡಲಿಕ್ಕೆ ಇನ್ನು ಯಾರೂ ಬಂದಿಲ್ಲ. ಸಂದರ್ಭ ಬರ್ತದೆ. ನಮ್ಮ ಹಿರಿಯರಲ್ಲ, ನಮ್ಮ ಹಿರಿಯರ ಮುಖಾಂತರವಾಗಿ ಆದಷ್ಟು ಬೇಗ ಪ್ರಕ್ರಿಯೆಗೆ
ಅಧಿವೇಶನದ ವೇಳೆ ಲಾಠಿ ಚಾರ್ಜ್ ಅನ್ನು ಉಲ್ಲೇಖಿಸಿದ್ರಿ.
ನಾನು ನಮ್ಮ ಮುಖ್ಯಮಂತ್ರಿ ಬಹಳ ಆತ್ಮೀಯರು. ಮೀಸಲಾತಿ ವಿಚಾರಕ್ಕೆ ಸ್ಪಂದನೆ ಮಾಡ್ಲಿಕ್ಕೆ ನೋವು ನೋವನ್ನು ಹೇಳ್ಕೊಂಡು ತಪ್ಪೇನೆ. ಯಡಿಯೂರಪ್ಪ ಸ್ಪಂದನೆ ಮಾಡೋದು ನೀವು ಹೇಳ್ಕೊಂಡು, ಜಗದೀಶ್ ಶೆಟ್ಟರ್ ಸ್ಪಂದನೆ ಮಾಡದಿದ್ದಾಗ ನೀವು ಹೇಳ್ಕೊಂಡು, ಬೊಮ್ಮಾಯಿಯವರು ಸ್ಪಂದನೆ ಮಾಡೋದು ನೋವಲ್ಲ, ಪಾಪ ಅವ್ರ ಮನೆ ಬಾಗಿಲು ಸತ್ಯ ಹೇಳ್ತಾರೆ. ನಂತರ ತಪ್ಪಾಗಿ ತಿಳ್ಕೋಬೋದು. ಆ ವ್ಯಕ್ತಿಗತ ವ್ಯಕ್ತಿಗಳ ವ್ಯಕ್ತಿ ವಿರುದ್ಧ ಹೋರಾಟ ಸರ್ಕಾರದ ಯಾರು ಇರ್ತಾರೆ ಅವರು ಮುಂಚೆ ನೋವು ಮಾಡಿದಾಗ ಸ್ಪಂದನೆ ಮಾಡಿದಾಗ ಧ್ವನಿ ಎತ್ತುವ ಧ್ವನಿ ನಾವು ತಪ್ಪಾಗಿ ತಿಳ್ಕೊಳ್ಳೋ ಪ್ರಯತ್ನ ಮಾಡಬಾರ್ದು. ಮುಖ್ಯಮಂತ್ರಿ ಕೂಡ ಅವ್ರನ್ನೇ ಕೇಳ್ಬೇಕಲ್ಲ, ಅದಕ್ಕೆ ಅವ್ರ ಬಗ್ಗೆ ಹೇಳಿದ್ದೇನೆ, ಸ್ಪಂದನೆ ಮಾಡಿ. ನಿಮ್ಮ ಬೊಮ್ಮೆಯವರು ಪಾಪ ಅವ್ರ ಮನೆ ಬಾಗಿಲಿಗೆ ಹೋಗಿ ಕುತ್ಕೊಂಡು ನಾನು ಸತ್ಯಾಗ್ರಹ ಮಾಡಿದೆ, ನನ್ನ ಮೇಲೆ ಯಾರೂ ಕೇಸ್ ಹಾಕಿಲ್ಲ. ಮತ್ತು ಹಿಂಗೆಲ್ಲ ಇದ್ದಾಗ ಅದು ಹೇಳಿ ನನ್ನ ತಪ್ಪಾಗಿ ತಿಳ್ಕೊಬೇಕು.
ಅಲ್ಲ,
ನಾವು ಸಣ್ಣ ಪುಟ್ಟ ಸಣ್ಣ ಪುಟ್ಟಕ್ಕೇನೆ ಭಿನ್ನ ಎಲ್ಲ ಎಲ್ಲ ರೀತಿಯ ಸಮಸ್ಯೆನೇ ಅವ್ರವ್ರ ದೃಷ್ಟಿಕೋನದಲ್ಲಿ ನಮಗೆ ತಪ್ಪು.
ಹೌದು, ಸರಿ ಪರಿಹಾರ ವಿಚಾರ ಸರಿ ಜಗಳ ಬಿಡ್ರಿ ಮರ ನೀವು ಸರಿ ಇರ್ತ ಇರ್ತತ.
ಅದು ಮುಕ್ತವಾಗಿ ಬಂದು ಬಗೆಹರಿಸಿ ಮುಗಿದೋತು. ನಮ್ಮಲ್ಲಿ ಯಾವುದೇ ರೀತಿ ಭಿನ್ನಾಭಿಪ್ರಾಯ ಇಲ್ಲ.
ಹಾಂ, ಅದನ್ನ ಅವರು ಸರಿನೇ
ಅವ್ರ ಹೇಳಿಕೆಗಳ ಮಾತು ಕೇಳಿ ಭಿನ್ನಾಭಿಪ್ರಾಯ ಬಂದಿದೆ. ಅವರು ನಮ್ಮ ಜೊತೆ ಮುಕ್ತ ಮಾತಾಡೋ
ಮಾತುಕತೆ ಸರ್, ಮಾತುಕತೆ.
ನಮ್ಮ ಕೂಡಲ ಸಂಗಮದ ಭಕ್ತರ ಕೂಡಲ ಸಂಗಮದ ಭಕ್ತರೊಂದಿಗೆ ಅವೆಲ್ಲ ಮಾತಾಡಿದ್ರು, ಅವ್ರು ಹೇಳಿ ಮಾತಾಡಿದ್ರು ಅಂತ ಭಕ್ತರು ಬೇಡಿಕೆ ಮಾಡಿದ್ರು.
ಮಾತನಾಡುವಂತ ಪ್ರಯತ್ನ ಏನಾದರೂ ಆಗಿದೆ?
ಅವರ ಕೂಡಲ ಸಂಗಮದ ಭಕ್ತರನ್ನು ಕರ್ಕೊಂಡು ಹೋಗ್ತಾರೆ. ಹಾಗಾಗಿ ಎಲ್ಲ ಇಡೀ ಬಾಗಲಕೋಟೆ, ಬಿಜಾಪುರ ಜಿಲ್ಲೆ, ಗದಗ, ಕಾರವಾರ ಎಲ್ಲ ಕಡೆ ಜನ ಜನರಿಗೆ ಕರೆ ಕೊಟ್ಟಿಲ್ಲ, ಕೇಳೇ ಪಾಪ ಅಲ್ಲಿ ಬಂದಿದ್ದಾರೆ.
ವಿಧಾನ ಪರಿಷತ್ತಿನ ಸದಸ್ಯರಾದ ಪಿ ಎಚ್ ಪೂಜಾರ್ ಅವರಿಗೆ ಎಪ್ಪತ್ತೊಂದನೇ ಹುಟ್ಟುಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಘನಶ್ಯಾಮ್ ಭಾಂಡಗೆ, ಕೆಂಗುಲಾಬಿ ಹಾಗೂ ಇಂಗಳೆ ಮಾರ್ಗದ ಕನ್ನಡ ಚಲನಚಿತ್ರದ ನಿರ್ಮಾಪಕರು, ಬಾಗಲಕೋಟೆ.